ಜಿಲ್ಲಾಧಿಕಾರಿಗಳು ಹಾಗೂ ನನ್ನ ಬಾಲ್ಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀ ವಿಜಯ್ ಮಹಾಂತೇಶ್ ದಾನಮ್ಮ ಸಾಹೇಬ್ರವರೇ, ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸಗಂಡಿ ಸರ್ ಅವರೇ ಹಾಗೂ ಎಲ್ಲರ ಹೆಸರುಗಳನ್ನು ಕರೀಲಿಕ್ಕೆ ತುಂಬ ವೇಳೆ ಆಗ್ತದೆ, ಅದಕ್ಕೆ ಯಾರು ಅನ್ಯಥಾ ಭಾವಿಸಬಾರ್ದು. ವೇದಿಕೆ ಮೇಲಿರ್ತಕ್ಕಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರೇ, ತಾಲೂಕಾಧ್ಯಕ್ಷರೇ, ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರೇ, ತಾಲೂಕಾಧ್ಯಕ್ಷರೇ, ಸಾಹಿತಿಗಳಾಗಿರ್ತಕ್ಕಂಥ ಶ್ರೀ ಸತೀಶ್ ಕುಲಕರ್ಣಿ ಸರ್ ಅವರೇ, ಹಾಗೂ ಈ ಶಾಲೆಯ ಮುಖ್ಯಾಧ್ಯಾಪಕರಂಥ ದಳವಾಯಿ ಸರ್ ಅವರೇ, ಓಂಕಾರಣ್ಣ ಸರ್ ಅವರೇ, ಹಾಗೂ BU ಸಾಹೇಬ್ರವರೇ, ಮರಳಿ ಸರ್ ಅವರೇ, ಹಾಗೂ ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ, ಸಾಹಿತ್ಯಾಭಿಮಾನಿಗಳೇ, ಪತ್ರಿಕಾಕರ್ತರೇ, ಎಲ್ಲರಿಗೂ ಕೂಡ ನನ್ನ ವಂದನೆಗಳು. ಈ ಕಾರ್ಯಕ್ರಮವನ್ನು ನಮ್ಮ ತಂದೆಯವರಾಗಿರ್ತಕ್ಕಂಥ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶ್ರೀ ಗಂಗಾಧರ ನಂದಿಯವರು ಪ್ರತಿ ವರ್ಷ ಮಾಡ್ತಾಯಿದ್ರು. ಆ ಕಾರ್ಯಕ್ರಮ 2 ವರ್ಷಗಳಿಂದ ನಿಂತೋಗಿತ್ತು. ಆದರೆ ಒಂದು ಮಾತು ಹೇಳಿದ್ರು ನಮ್ಮ ತಂದೆಯವರು, ತಮ್ಮ ಕವನದಲ್ಲಿ ಬರೆದಿದ್ರು, ಸಾಹಿತಿ ಅಳಿದರೂ ಉಳಿಯುವುದು ಸಾಹಿತ್ಯ, ಪುಸ್ತಕ ಕಾಣುತ್ತಾ ನೆನೆವರು ದಿನನಿತ್ಯ ಅಂತ. ಸಾಹಿತಿ ಅಥವಾ ಈ ಜೀವ ಹೋಗ್ಬೋದು, ಆದರೆ ಅವರು ಬರೆದಿರ್ತಕ್ಕಂಥ ಸಾಹಿತ್ಯ ಎಂದೆಂದೂ ಅಮರವಾಗಿರ್ತದೆ. ಆದ್ದರಿಂದ ನಾವು ವೈದ್ಯರು ವರ್ಷಕ್ಕೆ 10,000 ಜನ ತಯಾರಾಗ್ತೀವಿ, ಇಂಜಿನಿಯರ್ಗಳು 1,25,000 ಜನ ತಯಾರಾಗ್ತೀವಿ. ಈ ಶರೀರ ಹೋಗ್ಬಿಡ್ತದೆ, ನಮ್ಮ ಕಾರ್ಯಗಳು ಉಳಿಯಲ್ಲ. ಆದರೆ ಸಾಹಿತಿ, ಸಂಗೀತಗಾರರು, ಕಲೆಗಾರರು, ಚಿತ್ರಕಾರರು, ಆಮೇಲೆ ಪೂಜ್ಯರು, ಮಠದ ಸ್ವಾಮಿಗಳು, ಅಂದರೆ ಸಮಾಜಕ್ಕೆ ಯಾರು ಸೇವೆಯನ್ನು ಸಲ್ಲಿಸ್ತಾರಲ್ಲ ಅವರ ಕಾರ್ಯ ನಿರಂತರವಾಗಿ ಸಮಾಜದಲ್ಲಿ ಸಮಾಜ ಗುರುತಿಸ್ತಾನೆ ಇರ್ತದೆ. ಆ ದೇಹ ಇರಲಿ ಇರದೇ ಇರಲಿ, ಆ ಸಮಾಜ ಅವರನ್ನು ಎಂದೆಂದೂ ಮರೆಯಲ್ಲ. ಹೀಗಾಗಿ ಅದನ್ನು ಮತ್ತೆ ತಮ್ಮ ಸಾಹಿತ್ಯ ಮನಗಳನ್ನು ಒಂದು ಕಡೆ ಸೇರಿಸಬೇಕು, ಗಂಗಾಧರ ದೇವರ ನೆನಪುಗಳನ್ನು ಮತ್ತೆ ಮಾಡ್ಕೋಬೇಕು, ಅವರ ಸಾಹಿತ್ಯ ಎಲ್ಲರಿಗೂ ಮುಟ್ಟಬೇಕು, ಚಿರಪರಿಚಿತವಾಗಬೇಕು ಅಂತ ಒಂದು ಸದುದ್ದೇಶದಿಂದ ಎಲ್ಲ ಮಕ್ಕಳಿಗೆ ಹಾವೇರಿಯ ಸುಮಾರು 25 ಸ್ಕೂಲು ಹಾಗೂ ಒಂದು 10 ಜೂನಿಯರ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಭಕ್ತಿಗೀತೆ, ಭಾವಗೀತೆ ಹಾಗೂ ನಾಡಗೀತೆಯ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ 31ನೇ ತಾರೀಕಿಗೆ ಆಕ್ಸ್ಫರ್ಡ್ ಕಾಲೇಜಿನಲ್ಲಿ. ಅದರಲ್ಲಿ 5 ಬಹುಮಾನಗಳು, ಭಕ್ತಿಗೀತೆಯಲ್ಲಿ 5, ಭಾವಗೀತೆಯಲ್ಲಿ 5 ಹಾಗೂ ನಾಡಗೀತೆಯಲ್ಲಿ 5 ಬಹುಮಾನಗಳನ್ನು ಯಾರು ತಗೊಂಡಿದ್ದಾರೆ ಅವ್ರಿಗೆ ಬಹುಮಾನಗಳನ್ನು ವಿತರಿಸುವುದರ ಮೂಲಕ ಹಾಗೂ ಅದರಲ್ಲಿ ಭಾಗವಹಿಸಿದ ಎಲ್ಲ ಮಕ್ಕಳಿಗೂ ಕೂಡ ಪ್ರಶಸ್ತಿ ಪತ್ರಗಳನ್ನು ನೀಡುವುದರ ಮೂಲಕ ಗಂಗಾಧರ ದೇವರ ಸಾಹಿತ್ಯ ನಿರಂತರವಾಗಿ ಸಮಾಜದಲ್ಲಿ ಇರಬೇಕು, ಅವರ ನೆನಪುಗಳನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಬೇಕು ಅನ್ನೋ ಸದುದ್ದೇಶದಿಂದ ಹಾಗೂ ಮುಂದೆ ಬರ್ತಕ್ಕಂಥ ಎಲ್ಲ ಯುವ ಸಾಹಿತಿಗಳು, ಕಲಾವಿದರು ಕೂಡ ಅದು ಒಂದು ಮಾದರಿ ಆಗಬೇಕು, ಅದು ಎಲ್ಲರಿಗೂ ಕೂಡ ಅದು ಪ್ರೋತ್ಸಾಹ ಆಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಮುಂದಿನ ದಿನಮಾನಗಳಲ್ಲಿ ನನಗೆ ತುಂಬ ಆಲೋಚನೆಗಳಿದ್ದಾವೆ. ಯಾಕೆಂದರೆ ಸಾಹಿತ್ಯ ಹಾಗೂ ಕಲೆ, ಸಂಗೀತ ಎಲ್ಲರಿಗೂ ಬರಲ್ಲ, ದೇವರು ಕೊಟ್ಟ ವರ. ನಾ ಇವತ್ತು ಡಾಕ್ಟರ್ ಆಗಿದ್ದೀನಿ ಅಂದರೆ ನಾ ಕಲ್ತಿದ್ದ ವಿದ್ಯೆ ಅದು. ನಾ 6 ವರ್ಷ ಕಲಿತೆ ಮತ್ತು 3 ವರ್ಷ MD ಮಾಡಿದೆ, ಅದು ಕಲಿತ ವಿದ್ಯೆ. ಆದರೆ ನಿಮಗೆ ಸಂಗೀತಗಾರರು, ಸಾಹಿತ್ಯಗಾರರು ಹಾಗೂ ಕಲೆಗಾರರಿಗೆ ದೇವರು ಕೊಟ್ಟ ವರ.
ನೀವು ಪಡ್ಕೊಂಡೇ ಬಂದಿದ್ದೀರ ಅದನ್ನು, ನಾವು ಗಳಿಸಿದ್ವಿ ಅಷ್ಟೇ. ಅದಕ್ಕೆ ನಿಮಗೆ ಸರಿಸಾಟಿ ನಾವಲ್ಲ. ಹಾಗಾಗಿ ಆ ಸಾಹಿತಿಗಳನ್ನ, ಸಂಗೀತಗಾರನ, ಕಲೆಗಾರನ ಪ್ರತಿಯೊಬ್ಬ ಮಕ್ಕಳಲ್ಲಿ ಕೂಡ ದೇವರು ಒಂದೊಂದು ಯುನಿಕ್ ಆಗಿ ಒಂದು ಪ್ರತಿಭೆಗಳನ್ನ ಹಾಕಿರ್ತಾನೆ. ಆ ಪ್ರತಿಭೆಗಳನ್ನ ನಾವು ಹೊರಗೆ ಹುಡುಕಿ ತೆಗಿಬೇಕಷ್ಟೇ. ಆ ಕೆಲಸವನ್ನು ಮುಂದಿನ ದಿನಮಾನಗಳಲ್ಲಿ ನಾನು ಮಾಡ್ತೀನಿ. ಅದಕ್ಕೆ ತಮ್ಮೆಲ್ಲರ ಹಾವೇರಿಯ ಜನತೆಯ ಸಹಾಯ ಸಹಕಾರ ಹಾಗೂ ಎಲ್ಲ ಶಾಲೆಯ ಹಾಗೂ ಸಮಾಜದ ಸಹಾಯ ಸಹಕಾರವನ್ನು ನಾನು ಕೇಳ್ಕೊತ, ತಾವು ಮುಂದಿನ ದಿನಮಾನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆ ಬೆಂಬಲವನ್ನು ಸೂಚಿಸ್ತೀರಿ ಅಂದ್ಕೊಂಡು ನನ್ನ ಮಾತುಗಳಿಗೆ ಮಂಗಳವನ್ನು ಮಾಡ್ತೀನಿ. ನಮಸ್ಕಾರ.
ಮುಖ್ಯ ಅತಿಥಿಗಳಾದಂಥ ಡಾಕ್ಟರ್ ಪ್ರಶಾಂತ್ ಬೆನೂರು ಅವರು ವೇದಿಕೆ.